ಎಂಟೊಂದ್ ಎಂಟು, ಎಂಟೇಳ್ 16, ಎಂಟ್ ಮೂರ್ಲೆ 24, ಎಂಟ್ ನಾಲ್ಕ್ಲೆ 32, ಎಂಟೈದ್ 40, ಎಂಟಾರ್ 48, ಎಂಟೋಳ್ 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 ಎಷ್ಟು? ಓ, ಮಾತು ಹೊಸ್ತಾಗಿಂದ ಹೇಳ್ಬೇಕು. ಥು. ಎಂಟೊಂದ್ ಎಂಟು, ಎಂಟೇಳ್ 16, ಎಂಟ್ ಮೂರ್ಲೆ 24. ತಮಣಿ, ಏ ತಮಣಿ, ಎತ್ಲಗ್ ಹೋದ್ಯಾ ಮಗ್ನೆ? ಥೋ, ಏ ಹುಡ್ಗ. ಥೋ, ಇದೊಂದು ಅಮ್ಮ. ಎಂತದಮ್ಮ? ಇಲ್ಲದೀನಿ, ಮೇಲೆ ಅಡ್ಕೆ ಚಪ್ರದ ಮೇಲೆ ಕುತ್ಕೊಂಡಿನಿ. ಎಂತ? ನೋಡ್ ಹಂಗಾರೆ, ಕಿಮಿ ಹರಿದೋಗೋ ತರ ಕೂಗುದು. ಮತ್ ಕೊನೆಗೆ ಎಂತದೆ ಅಂದ್ರೆ ಇವು ಅತ್ಲಾಗಿಂದ ಎಂತದು ಉಸಿರೇ ಎತ್ತುದ್ಲಪ್ಪ. ತಮಣಿ, ಇಲ್ಲಿ ನೋಡಿ, ಇಲ್ಲಿ ಕಾಪಿ ಇಟ್ಟಿನ ಹಂಗಾರೆ. ಅಲ್ಲಿ ಬಂದ್ ಬೆಕ್ಕೆಲ್ಲ ಬೀಳ್ಸ್ರು ಮತ್ ನಂಗ್ ಹೇಳ್ಬೇಡ, ಹೇಳಿನಿ. ಕಿಟಿಕೆ ಬುಡದಲ್ಲಿ ಇಟ್ಟಿನ ತಗೋ ಹೋಗ. ಅಮ್ಮ, ಅಲ್ಲಿಟ್ರೆ ಮತ್ತಿನ್ನ ಕೆಳಗ್ ಬಂದ್ ತಗೋಕಾಗುದ್ಲ. ನಂಗ್ ಗೊತ್ತಿಲ್ಲ, ಒಂಚೂರ್ ತಗೋ ಬರ ಅಮ್ಮ, ನಾಳೆ ಪರೀಕ್ಷೆ ಅದೇ, ಓದ್ತಾ ಕುತ್ಕೊಂಡಿನ್ ಕಣೆ. ಅಲ್ಲ ಹುಡ್ಗ, ನಂಗ್ ಹಂಗಾರ ಅಡ್ಕೆ ಚಪ್ರದ ಮೇಲ್ ಬರೋಕ್ ಹೇಳ್ತೀಯಲ್ಲ ಹಂಗಾರೆ. ಅಪ್ಪ ಎಲ್ಲೋದ್ರ? ಅಪ್ಪಿಲ್ಲ, ಪ್ಯಾಟೆಗೆ ಹೋಗ್ಯದ ಅಮ್ಮ, ಒಂಚೂರ್ ತಂದ್ಕೊಡೆ ಅಮ್ಮ. ಥೂ, ನಂಗೊಂದ್ ಗಂಟ್ನು ಮರೆಯ, ಅಲ್ಲಿ ಹೊತ್ತು ಕಾರು ಆತದ. ಥೂ, ಏಣಿ ಬೇರೆ ಹಮ ಇಲ್ಲ, ಬಿದ್ದೆಲ್ಲ ಕೈ ಕಾಲು ಮುರ್ಕಿಂಡ್ರೆ ಕೊನಿಗೆ ಗೊತ್ತಾತದ ನಿಮ್ಗೆ. ತಡೀರಿ. ಆತ್ ಹಂಗಾರ ಬತ್ತಿ ನೀರು. ಬೇಡ ಬೇಡ ಪುಣ್ಯಾತ್ಮ, ನೀನ್ ಅಲ್ಲೇ ಇರೋ. ನೀ ಓದುದೆ ಅಮಾಸೆಗೊಂದ್ಸತಿ ಹುಣ್ಮೆಗೊಂದ್ಸತಿ. ಮತ್ ಕೊನೆಗೆ ಈ ಕೆಳಗ್ ಬಂದ್ ಕಿಂಡು ಮೊಬೈಲ್ ಹಿಡ್ಕೊ ಕೂತ್ಕೊಂಡ್ಬಿಟ್ರೆ ಮತ್ ಜಪ್ಪ ಅಂದ್ರೆ ನಿಮ್ಮ ಬುಕ್ ಒಂದ್ ಬಿಚ್ಚುದ್ಲ. ಅಲ್ಲ ಕಣ, ಅದ್ ಯಾವ ಮನೆ ದೇವ್ರು ನಿಂಗ್ ಬುದ್ಧಿ ಕೊಟ್ ಮರೆಯ ಓದ್ಬೇಕಂತ? ಇಲ್ಲಾಂದ್ರೆ ಈ ಸ್ಕೂಲಿಂದ ಬಂದ್ ಕೂಡ್ಲೆ ಅಯ್ಯೋ ದೇವ್ರೆ, ಆ ಸ್ಕೂಲ್ ಯೂನಿಫಾರ್ಮ್ ತೋಗ್ದು ಒಗಸಿ, ಇದು ಬ್ಯಾಗ್ ಒಂದ್ ಕಡೆ ಹೊಣ್ದು, ಅಯ್ಯೋ ದೇವ್ರೆ, ಕುಣ್ಕುಂತ ಕುಣ್ಕುಂತ ಆಟಾಡಕ್ ಹೋತಿಯ ಮರೆಯ ಗುಂಡುನ್ ಜೊತೆ. ಅಮ್ಮ, ನಾನೇನ್ ಹಂಗ್ ಮಾಡುದ್ಲ ಆತ? ಅದು ನಾಳೆ ಪರೀಕ್ಷೆ ಅಂತ ಹೇಳ್ಯಾರಲ್ಲ, ಅದಕ್ಕೆ ಓದ್ಕೊಂತ ಕುತ್ಕೊಂಡಿದ್ದೆ. ಅಲ್ಲ, ಅದೆಲ್ಲ ಹಮ, ನಿಂಗೆ ಈ ಸ್ಕೂಲಲ್ಲಿ ಟೀಚರ್ ಪರೀಕ್ಷೆ ಅಂದ ಕೂಡ್ಲೆ ನೀ ಆತದ ಅಂದಿ ಅಂತಲ್ಲ, ಎಂತ ಮಗ್ನೆ? ನಮ್ಮ ಮನ್ಸು ನಮ್ ಗನಾಗಿದ್ರೆ ಸಾಕು, ಇದೆಂತದ ಪರೀಕ್ಷೆ ಎಲ್ಲ ಎಂತಕ್ಕೆ ಅಂತ ಕುತ್ಕೊಂಡಿದ್ಯಂತೆ. ಒಬ್ಬ ದೇವ್ರೆ, ಅಷ್ಟು ಬೇಗ ಯಾರು ಹೇಳ್ಕೊಟ್ಟಿದ ಅಮ್ಮಂಗಂತ? ತಡಿ, ಇದೆಲ್ಲ ಶ್ವೇತನ್ ಫ್ರೆಂಡಿಂದ ಕೆಲಸ ಅಂತ ಕಾಣ್ತದೆ. ಅವಳ ಕಿವಿ ಎಷ್ಟು ಸೂಟ್ ಅದೇ ಅಂತ ತಪ್ಪನ್ ಕುತ್ಕೊಂಡು ಬಿಟ್ಕೊಂಡು ಮನೆಗೆ ಬಂದು ಚಾಡಿ ಹೇಳ್ಕೊಟ್ಟಾಳೆ. ಸಿ ಸಿ, ಹಂಗೆಂತ ಹೇಳಪ್ಪ ನಾನು? ನಿಂಗೆ ಯಾರು ಹೇಳಿದ್ದ? ಅದು ಯಾರು ಹೇಳಿ, ನಿಂಗೆ ಆ ಪಾರಪತಿಗೆ ಬೇಡ, ಫಸ್ಟ್ ಹೇಳು. ಅಲ್ಲ ಕಣ ಮಗ್ನೆ, ಟೀಚರ್ ಹಂಗಾರೆ ಎದುರುತ್ರ ಕೊಡ್ತಾರನ? ನೀ ಇದನ್ನೇ ಕಲ್ತಿದ್ದಾನ ಹಂಗಾರೆ?
ಅಲ್ಲ, ಪರೀಕ್ಷೆ ಎಲ್ಲ ಬೇಡ ಅಂದ್ರೆ ಮತ್ತೆ ಎಂತಕ್ ಮಗ್ನೆ ಈ ಸ್ಕೂಲಿಗೆ ಸೇರ್ಸಿದ್ ನಿನ್ನ? ಹ? ಅಲ್ಲ, ಹಂಗಾರೆ ಹೊಟ್ಟೆ ಬಟ್ಟೆ ಕಟ್ಟಿ ನೀನ್ ಈ ಸ್ಕೂಲಿಗೆ ಹೋಗ್ಬಾರ ಅಂತ ಕೂಳ್ಸಿದ್ರೆ ಅಲ್ಲಿ ಹೋಗ್ಕೊಂಡ ಪರೀಕ್ಷೆ ಬೇಡ, ನಮ್ ಮನ್ಸ್ ನಮ್ ಗನಾಗಿದ್ರೆ ಸಾಕು, ಅದೇ ದೇವ್ರು ಅಂದೆ ಅಂತಲ್ಲ. ಹಂಗ ಹೇಳಿದಲ್ಲಮ್ಮ, ನಮ್ ತಾಯಿನೇ ನಮ್ ದೇವ್ರು, ಅವ್ರಿಗೆ ಕೈ ಮುಗ್ಸಿ ಅಂದ್ರೆ ನಾನ್ ನಿನ್ ಬಗ್ಗೆ ಹೇಳಿದ್ದು, ನಿನ್ ಕೈ ಮುಗಿದ್ರು ಸಾಕು, ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತ. ನಮ್ ಮನ್ಸಂದ್ರೆ ಗನಾಗಿದ್ರೆ ಸಾಕು ಅಂದ್ರೆ ನಮ್ ಮನ್ಸ್ ಚೆನ್ನಾಗಿರ್ಬೇಕಲ್ಲ, ನೀನೇ ಹೇಳಿದ್ದಲ್ಲ. ಓ, ಅಮ್ಮನ್ ಬಗ್ಗೆ ಅಂದ್ರೆ ನನ್ ಬಗ್ಗೆ ಹೇಳಿದ್ದನ್ ಮಗ್ನೆ. ಓಹೋ, ನಂಗ್ ಗೊತ್ತೇ ಆಗ್ಲ ನೋಡು. ಗನಗಾತು ಬಿಡು. ಅಲ್ಲ ಮಗ್ನೆ, ಒಂದ್ ಕೆಲ್ಸ ಮಾಡ, ನೀನು ಹಿಂಗ್ ಹೇಳು, ನಮ್ಮ ಅಡ್ಕೆ, ನಮ್ ಕಾಳು ಮೆಣಸು, ನಮ್ ಕಾಪಿ ಇವೆಲ್ಲ ಗನಾಗಿದ್ರೆ ಸಾಕು. ಹಾ, ಬೆಂಗಳೂರು ಪೇಟೆಗೆ ಅಂತಕ್ ಹೋಗ್ಬೇಕು, ಏನಂತೀರಾ ಅಂತ ಕೇಳು. ಅಮ್ಮ, ನಿಂಗೆಂಗ್ ಗೊತ್ತಾತೆ ಇದು? ಹೆಂಗಂದ್ರೆ ನೀ 24 ಗಂಟೆ ಮೊಬೈಲ್ ನೋಡ್ತಾ ಕೂತ್ಕೊಂಡಿರಲ್ಲ, ಅವಾಗ ನಾನು ಕೇಳಿಸ್ಕೊಂಡಿನಪ್ಪ ಇದನ್ನ. ಹಾ, ಆಯ್ತು, ಈಗ ನಾನ್ ಫಸ್ಟ್ ಓದ್ಕೋಬೇಕು. ಅಲ್ಲ, ಕಾಪಿ ತಗೋಬತ್ತೀನಂತೆಲ್ಲ ಎಲ್ಲಿ ತಂದೆ? ಹಾಗೇ ಹೋತ್ ನಾನ್ ತಲೆಗೆ ವಾರ್ಲ್ ಹಿಡಿಕೆ. ಕಾಪಿ ಕೊಡಕಂತಾನೆ ಇಲ್ಲಿ ಚಪ್ರದ ಮೇಲೆ ಬಂದಿನಿ, ಕಾಪಿನೇ ತರ್ಲ ಕಣ, ಕೆಳಗೆ ಕಿಟಕಿ ಬುಡದಲ್ಲೇ ಇಟ್ಟಿನಿ. ಅಲ್ಲ, ಹಂಗಾರ್ ಥೂ ಮರೆಯ, ಒಳ್ಳೆ ಬಿಟ್ಟು ಬಂದಿನ್ ಕಣ. ಮಗ್ನೆ ಬತ್ತಿ ಹಂಗಾರೆ, ಕೆಳಗೆ ಹೋಗಿ ಓದ್ಕೊಂಡ್ರಾತು. ಹಾ, ಗನಾಗಿರೋ ಜನಕ್ಕೆ ಹೇಳಿನ್ ಬಿಡು ಕಾಪಿ ತರೋಕೆ. ಆತಮ್ಮ, ನಾನೇ ಕೆಳಗೆ ಬರ್ತೀನಿ ತಡಿ, ಈ ಕತ್ಲಾತ ಬಂತಲ್ಲ, ಎಂತ ಕಾಣಿಸೋದು ಇಲ್ಲ. ಆತಾತ್ ಬಾ. ಅಲ್ಲ, ಎಲ್ಲ ಹಮ ಆತು. ನಮ್ ಟೀಚರ್ ಹೇಳಿದ್ ನಾಳೆ ವಿಜ್ಞಾನ ಪರೀಕ್ಷೆ ತಾನೇ? ಮತ್ ತಮಣಿ ಅಂತ ಮಗ್ಗಿ ಕಲಿತಾ ಕುತ್ಕೊಂಡಾನೆ ಅಂತ. ಹ?